Real face. ಈ ತರ ಬೌಲಲ್ಲಿ ಹಾಕೊಳ್ತೀನಿ ನಾನು. ನನ್ನ ಫೇವ್ರೇಟ್, ನನ್ನ ಫೇವ್ರೇಟ್, ನನ್ನ ಫಾರಿನ್ ಅದು ನನ್ನ ಫೇವ್ರೇಟ್ ವಾಚ್ ವಿನಿಗೋಸ್ಕರ ಫಾರಿನ್ ತಂದದ್ದು ಬ್ರಷ್ ಇಷ್ಟು ಇದು ಬೇಕು.
Okay.
Hello guys, welcome back to my YouTube channel. ಇವತ್ತಿನ ವಿಡಿಯೋ ಏನಂತ ಅಂದ್ರೆ, ಸ್ಕಿನ್ ಕೇರ್ ಬಗ್ಗೆ ಹೇಳೋದಾದ್ರೆ, ನಾನು ಸ್ಕಿನ್ ಕೇರ್ ಏನು ಮಾಡ್ತಿಲ್ಲ. ನಾನು ಫೇಸ್ಗೆ ಆಯಿಲ್ ಹಚ್ಚೋದಷ್ಟೇ. beauty ಸೀಕ್ರೆಟ್ ಏನು ಹಚ್ಚೋದಿಲ್ಲ. Face, real face. Okay, let's go. Next ಏನಂತಂದ್ರೆ, ನನ್ನ ಪರ್ಸ್ ಅಂದ್ರೆ makeup ಪರ್ಸಲ್ಲಿ ಏನೆಲ್ಲ ಇದೆ, ಏನೆಲ್ಲ ಕ್ಯಾರಿ ಮಾಡ್ತೀನಿ ನಾನೆಲ್ಲ ಇವತ್ತು ನಿಮಗೆ ತೋರಿಸ್ತೀನಿ ಗೈಸ್. ಮೊದಲನೇದಾಗಿ ಮಿರರ್ ಮತ್ತೆ ಕೋಮ್ ತುಂಬಾ ಇಂಪಾರ್ಟೆಂಟ್. ನಾನು ಇದೊಂದು ಮಿರರ್ ಸಣ್ಣದು, ಆಮೇಲೆ ಇದೊಂದು ಕೋಮ್ ನನ್ನ ಬ್ಯಾಗಲ್ಲಿ ಯಾವಾಗಲೂ ಇರುತ್ತೆ. ಇದನ್ನ ನಾನು ಕ್ಯಾರಿ ಮಾಡೋದು, ಇದನ್ನ ನಾನು ಯೂಸ್ ಮಾಡೋದು ಮೊದಲನೇದಾಗಿ. ನೆಕ್ಸ್ಟ್ ಗೈಸ್, ನನ್ನ ಹತ್ರ ಒಂದು ಸಣ್ಣ pouch ಇದೆ. ಅದರಲ್ಲಿ ಏನಿದೆ ಅಂತ ಇವತ್ತು ನೋಡುವ, ನಿಮ್ಗೆ ತೋರಿಸ್ತೀನಿ ಇದರಲ್ಲಿ ಏನೆಲ್ಲ ಇಟ್ಕೋತೀನಿ ಅಂತ ನಾನು. ಇದೊಂದು, ಇನ್ನೊಂದು ಬೌಲ್ ಇದೆ. ಈ ತರ ಬೌಲಲ್ಲಿ ಹಾಕೊಳ್ತೀನಿ ನಾನು. ಎಮರ್ಜೆನ್ಸಿ ಏನಾದ್ರೂ ಇದ್ರೆ ಇದ್ರಲ್ಲಿ ಹಾಕಿಡ್ತೀನಿ. ಎಮರ್ಜೆನ್ಸಿ ಏನಾದ್ರೂ ಯೂಸ್ ಮಾಡ್ಲಿಕ್ಕೂ ಕೂಡ ಇದರಿಂದ ತೆಗಿತೀನಿ. ಇದೊಂದು ಬೌಲು ಇದೆ. ಆ pouch ಇದರಲ್ಲಿ ಎಲ್ಲಾನು ಇದೆ. ನಂದು ಇದೆಲ್ಲ, ಒಂದು ಹೇರ್ ಆಕ್ಸೆಸರೀಸ್, ಲಿಪ್ಸ್ಟಿಕ್ ಇದೆಲ್ಲ ಇದ್ರಲ್ಲಿದೆ. makeup ಅಂತ ನಾನೇನ್ ಮಾಡೋದಿಲ್ಲ ಅಷ್ಟು. ಓಪನ್ ಮಾಡುವ ಗೈಸ್ ಇವಾಗ. ಮೊದಲನೇದಾಗಿ ನೀವೇನ್ ಅನ್ಕೋಬಹುದು, ಮೊದಲನೇದಾಗಿ ಏನ್ ತೋರಿಸ್ತೀನಿ ಅಂತ ನಿಮ್ಗೆ? ನನ್ನ ಫೇವ್ರೇಟ್, ನನ್ನ ಫೇವ್ರೇಟ್, ನನ್ನ ಫೇವ್ರೇಟ್, ನಾನು ಯಾವಾಗ್ಲೂ ಕ್ಯಾರಿ ಮಾಡ್ತಾ ಇರ್ತೀನಿ ನನ್ನ ಪರ್ಸಲ್ಲಿ. ಏನಿರ್ಬೋದು? ಇದು ನನ್ನ ಪೌಚಲ್ಲಿ, ನನ್ನ ಬ್ಯಾಗಲ್ಲಿ ಎಲ್ಲ ಕಡೆ ಇಟ್ಕೊಳ್ತೀನಿ. ನನ್ಗೊಂಥರ ಶಕ್ತಿ. ನೆಕ್ಸ್ಟ್ ಇದು ಡ್ಯಾಸ್ಲರದ್ದೊಂದು ನೇಲ್ ಪಾಲಿಶ್ ರಿಮೂವರ್ ವೈಪ್ಸ್. ಇದು ಫ್ಲೇವರ್ ಆರೆಂಜ್ ಫ್ಲೇವರ್ ತೋರಿಸ್ಬೇಕು. ಇದೊಂದು ಬಾಯ್ ಈ ತರ ಇದೆ ನೇಲ್ ಪಾಲಿಶ್ ರಿಮೂವರ್ ಆಯ್ತು. ನೆಕ್ಸ್ಟ್ ಒಂದು ಸನ್ ಪೌಡರ್, ಇದು ಪಾಂಡ್ಸ್ ಸ್ಯಾಂಡಲ್. ನೆಕ್ಸ್ಟ್ ಇದು ನೇಲ್ ರಿಮೂವರ್, ಇದು ಕೂಡ ಇದು ಗ್ರೇಪ್ಸ್ ಅದು ಫ್ಲೇವರ್. ಇದರಲ್ಲಿ ಕಿವಿಯದು ಇಟ್ಕೊಳ್ತೀನಿ, ಖಾಲಿಯಾಗಿದೆ ಅದು.
ನೆಕ್ಸ್ಟ್ ಇದೊಂದು ಸಣ್ಣ ಡಬ್ಬಿ, ಇದರಲ್ಲಿ ರಬ್ಬರ್ಸ್, ಈ ಸಣ್ಣ ರಬ್ಬರ್ಸ್ ಮತ್ತೆ ಕ್ಲಿಪ್ ಎಲ್ಲ ಇದೆ ಅಷ್ಟೇ ಸಣ್ಣದು. ನೆಕ್ಸ್ಟ್ ನಾನು ಬೇಗ ಬೇಗ ಹೇಳ್ತೀನಿ, ಟೈಮ್ ಮತ್ತೆ ಲೇಟ್ ಆಗ್ತದೆ ಅದಕ್ಕೆ. ನೆಕ್ಸ್ಟ್ ಇದೊಂದು I lashes, ಈ ತರ ಈ ತರ ನಾನು ಇಟ್ಕೊಂಡಿಲ್ಲ ಒಂದು ಸರಿ ಕೂಡ. ಅದರದ್ದು ಗಮ್ ತಂದದ್ದಷ್ಟೇ. ನೆಕ್ಸ್ಟ್ ಮಸ್ಕಾರ ಯೂಸ್ ಮಾಡ್ತೀನಿ ನಾನು ಇದನ್ನು, ತುಂಬ ಚೆನ್ನಾಗಿದೆ, ನನಗೆ ಚೆನ್ನಾಗಿದೆ, ಮತ್ತೆ ಗೊತ್ತಿಲ್ಲ. ಇದು ನಾನು ಲೋಕಲ್ ಶಾಪಲ್ಲಿ ತಗೊಂಡದ್ದು, ಯಾವುದು ಬ್ರ್ಯಾಂಡೆಡ್ ಅಲ್ಲ. ನನ್ನ ಹತ್ರ ಇರೋದು ಯಾವುದು ಬ್ರ್ಯಾಂಡೆಡ್ ಇಲ್ಲ, ಲೋಕಲ್ ಶಾಪಲ್ಲಿ ತಗೊಂಡದ್ದಷ್ಟೇ. ಇದೊಂದು ಮಸ್ಕರ. ನೆಕ್ಸ್ಟ್ ಇದು ಏನಂತ ಗೊತ್ತಿರ್ಬೋದು, ಐಲ್ಯಾಶಸ್ ಫಿಕ್ಸ್ ಮಾಡಲಿಕ್ಕೆ ಇಡ್ಲಿಕ್ಕೆ. ನೆಕ್ಸ್ಟ್ ಇದೊಂದು water proof eyeliner, 24 hours. ಇದು ವಾಟರ್ ಪ್ರೂಫು, ನಿಜವಾಗ್ಲೂ ಇದು ವಾಟರ್ ಪ್ರೂಫ್ ನಾನು ಯೂಸ್ ಮಾಡ್ತೀನಿ. ರೀಸೆಂಟಾಗಿ ನಾನು ಇದನ್ನು ಯೂಸ್ ಮಾಡೋದು. ಇವಾಗ ನಾವು ಐಲೈನರ್ ಹಾಕಿದ ಮೇಲೆ ನಾವು ತೆಗೆಯುವಾಗ ಕಣ್ಣು ಫುಲ್ ಇಲ್ಲೆಲ್ಲ ಕಪ್ಪಾಗುತ್ತೆ, ಇದರಲ್ಲಿ ಹಾಗೆಲ್ಲ ಆಗೋದಿಲ್ಲ. ಇದನ್ನು ತೆಗೆಯುವಾಗ ನಮಗೆ ಈ ಥರ ಪ್ಲಾಸ್ಟಿಕ್ ಅದ್ದು ಈ ಥರ ನಾವು ಎಳಿತೀವಲ್ಲ ಆ ಥರ ಬರ್ತದೆ ಐಲೈನರ್, ತುಂಬ ಚೆನ್ನಾಗಿದೆ. ಇದನ್ನು ನಾನು ಮೆಶೋದಲ್ಲಿ ತಗೊಂಡದ್ದು, ತುಂಬ ಚೆನ್ನಾಗಿದೆ, ಗುಡ್ ಮೆಶೋ. ನೆಕ್ಸ್ಟ್ ಇದೊಂದು ಸ್ಪಾಂಜ್, ಇದೆಲ್ಲ ಹಾಳಾಗಿದೆ, ಒಂದೇ ಇರೋದು ನನ್ನ ಹತ್ರ. ನೆಕ್ಸ್ಟ್ ಲಿಪ್ಸ್ಟಿಕ್, ಇದು ಲಿಪ್ಸ್ಟಿಕ್ ಫಾರಿನದ್ದು. ಏನಂತಂದ್ರೆ ನಾನು ಬ್ಲಷ್ ಆಗಿ ಯೂಸ್ ಮಾಡ್ತೀನಿ. ಬ್ಲಷ್ ಆಗಿ ಯೂಸ್ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ ಇದು ಕಲರ್. ಇದೆಲ್ಲ ಹೋಗಿದೆ, ಸ್ವಲ್ಪ ರೆಡ್ ಆಗಿದೆ. ಎಲ್ಲಾದ್ರೂ ಹೋಗುವಾಗ ಯೂಸ್ ಮಾಡ್ತೀನಲ್ಲ, ಹಾಗಾಗಿ ಇದು ಫುಲ್ಲು ಇದಾಗಿದೆ ಅಷ್ಟೇ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಗೈಸ್, ನನ್ನ ಹತ್ರ ನೆಕ್ಸ್ಟ್ ಏನಿರ್ಬೋದು ಗೆಸ್ ಮಾಡಿ, ಏನ್ ಹೇಳ್ಬೋದು ನಾನು ಹೇಳ್ತೀನಿ. ಲಿಪ್ ಲೈನರ್ ನನ್ನ ಹತ್ರ ಆಲ್ಮೋಸ್ಟ್ ನಾನು ಲಿಪ್ ಲೈನರ್ ನನ್ನ ಹತ್ರ ತುಂಬ ಇದೆ. ನಾನು ಈ ಲಿಪ್ಸ್ಟಿಕ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಲಿಪ್ ಲೈನರ್ ಕೂಡ ಜಾಸ್ತಿ ಯೂಸ್ ಮಾಡ್ತೀನಿ. ಹಾಗಾಗಿ ಲಿಪ್ ಲೈನರ್ ಕಲರ್ ಯಾವುದಿದೆ, ಈ ಎಷ್ಟು ಯೂಸ್ ಮಾಡಿದ್ದೀನಿ ಅಂತ ನೋಡುವ. ನಾನು ಮುಂಚೆ ಯೂಸ್ ಮಾಡ್ತಿದ್ದೆ, ಇದಿಷ್ಟು ಸಣ್ಣದಾಗಿದೆ, ಇದೆರಡು ಕಲರ್ ಆದ್ರೂ ಕೂಡ ಇವಾಗ ಯೂಸ್ ಮಾಡ್ತೀನಿ ನಾನು ಇದೆರಡು. ನೆಕ್ಸ್ಟ್ ಇದೊಂದು ರೀಸೆಂಟಾಗಿ ತಗೊಂಡದ್ದು, ನನಗೆ ಕಲರ್ ರೆಡ್ಡಲ್ಲಿ ಬೇಕಿತ್ತು, ಅದಕ್ಕೋಸ್ಕರ. ನೆಕ್ಸ್ಟ್ ಎಲೈಟಿನವರದ್ದು ಕಾಜಲ್, ನಾನು ಅಷ್ಟು ಯೂಸ್ ಮಾಡೋದಿಲ್ಲ, ತಗೊಂಡದ್ದಷ್ಟೇ.
ಬೋಲ್ಡ್ ಬ್ಲ್ಯಾಕ್ ಅಂತೆ. ಇಷ್ಟ ಆಯಿತು, ಬಟ್ ಜಾಸ್ತಿ ಯೂಸ್ ಮಾಡೋದಿಲ್ಲ ಇದು. ನೆಕ್ಸ್ಟ್ ಇದೊಂದು ವೈಟ್ ಕಲರ್ ಕಾಜಲ್ ನನಗೆ ತುಂಬ ಇಷ್ಟ ಆಯ್ತಿದೆ. ಇದನ್ನು ಜಾಸ್ತಿ ಯೂಸ್ ಮಾಡ್ತೇನೆ ನಾನು, ವೈಟ್ ಕಲರ್. ನೆಕ್ಸ್ಟ್ ಇದೊಂದು ಕಾಜಲ್ ಟೈಪು. ಇದು ಲಿಪ್ ಕೂಡ ಆಗುತ್ತೆ, ಬ್ಲ್ಯಾಕ್ ಕಲರ್ ಇದು. ಲಿಪ್ ಲೈನರ್ ಕೂಡ ಯೂಸ್ ಮಾಡ್ಬೋದು ಇದನ್ನು. ಕಣ್ಣಿಗೆ ಇದು ಮೇನ್ ಕಾಜಲ್ ಟೈಪ್, ಯೂಸ್ ಮಾಡೋದಿಲ್ಲ ಜಾಸ್ತಿ. ನೆಕ್ಸ್ಟ್ ಇದನ್ನು ಮೆಶೋದಲ್ಲಿ ತಗೊಂಡದ್ದು, ಚೆನ್ನಾಗಿದೆ, ಗುಡ್ ಗುಡ್. ನೆಕ್ಸ್ಟ್ ಇದು ಒಂದು ಪೆನ್ ಸೇಫ್ಟಿಗೆ ಇಟ್ಕೊಂಡದಷ್ಟೇ. ಮತ್ತೆ ಇದು ಗೊತ್ತಿರ್ಬೋದು, ಫೇಸ್ ಹೇರ್ ರಿಮೂವ್ ಮಾಡಲಿಕ್ಕೆ ಬ್ಲೇಡ್ ಅಷ್ಟೇ. ನೆಕ್ಸ್ಟ್ ನನ್ನ ಫೇವ್ರೆಟ್ ವಾಚ್. ನೆಕ್ಸ್ಟ್ ಇದನ್ನು ನಾನು ತಗೊಂಡದ್ದು ನನ್ನ ಪರ್ಸಲ್ಲಿ ಯಾಕಂತಂದ್ರೆ ವಿನಿಗೋಸ್ಕರ, ಮುಂಚೆ ಇರುವಾಗ ಅದಕ್ಕಂತ ನಾನು ಪರ್ಸಲ್ಲಿ ತೆಗೆದಿಟ್ಟಿದ್ದೆ. ಆಮೇಲೆ ಅವ್ರು ಹೋದ್ರು, ನನ್ನ ಹತ್ರನೇ ಇದೆ ಇವಾಗ ಇದು. ಅವ್ರು ಬಂದ್ಮೇಲೆ ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಇರ್ಲಿ ಇದೊಂದು. ನೆಕ್ಸ್ಟ್ ಲೋಕಲ್ ಡ್ಯಾಜ್ಲರದ್ದು ಒಂದು ಐಲೈನರ್ ಯೂಸ್ ಮುಂಚೆ ಮಾಡ್ತಿದ್ದೆ, ಇವಾಗ ಮಾಡ್ತಿಲ್ಲ. ಚೆನ್ನಾಗಿದೆ ಇದು. ನೆಕ್ಸ್ಟ್ ನನ್ನ most favourite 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 lipstick, no ಎಲೆಟಿನ್. ಎರಡು ಶೇಡ್ ಇದೆ ನನ್ನ ಹತ್ರ, ಕಾಣಿಸುತ್ತಾ? ಒಂದಿದು, ಇದು W11, ಇದು W14, ಎಲೆಟಿನದ್ದು ಮ್ಯಾಟ್ ಲಿಪ್ಸ್ಟಿಕ್. ಇದು ರೀಸೆಂಟ್ ಆಗಿ ತಗೊಂಡದ್ದು, ಇದು ಮುಂಚೆ ಯೂಸ್ ಮಾಡುತ್ತಿದ್ದೆ. ಎರಡು ಕೂಡ most favourite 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 favourite. Next ಏನಂತಂದ್ರೆ ಇದು ಏನು ಸೂಜಿ ಮತ್ತೆ ದಾರ. ಇದು ಏನಕ್ಕಂತಂದ್ರೆ ಏನಾದ್ರೂ ಎಲ್ಲಿಗಾದ್ರೂ ಹೋಗುವಾಗ ಡ್ರೆಸ್ ಏನಾದ್ರೂ ಸ್ಟಿಚ್ ಬಿಡ್ತು, ಇಲ್ಲದೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಇದೊಂದು ಸೇಫ್ಟಿಗೆ ಇಟ್ಕೊಂಡಿದ್ದೀವಿ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಲಿಪ್ಸ್ಟಿಕ್, ಇದು ಕೂಡ ಫಾರಿನದ್ದು. ಇದು ಕೂಡ ಬ್ಲಷ್ಗೆ ಯೂಸ್ ಮಾಡೋದು ನಾನು. ಲಿಪ್ಸ್ಟಿಕ್ ಕೂಡ ಯೂಸ್ ಮಾಡ್ತೀನಿ, ಚೆನ್ನಾಗಿದೆ, ಗುಡ್ ಗುಡ್. ಸರಿ. ನೆಕ್ಸ್ಟ್ ನೆಕ್ಸ್ಟ್ ಕಸ ಎಲ್ಲ ಇದೆ ಅಷ್ಟೇ.
ಎಷ್ಟು ನನ್ನ ಕ್ಯಾರಿ ಮಾಡುವ ಪೌಚಲ್ಲಿತ್ತು. ಇವಾಗ ನಿಮ್ಗೆ ತೋರಿಸಿದಾಗೂ ಆಯ್ತು, ಕ್ಲೀನ್ ಮಾಡಿದಾಗೂ ಕೂಡ ಆಯ್ತು. ಒಂದು ವಿಡಿಯೋದಲ್ಲಿ ಎರಡೆರಡು ಕೆಲಸ. Okay, let's go guys, next ಹೋಗುವ. ನೆಕ್ಸ್ಟ್ ಇದಕ್ಕಿಂತ ಇದನ್ನು ನಾನು ತಗೊಂಡದ್ದು ಮಿಶೋದಲ್ಲಿ. ಇದು ಏನಕ್ಕೆ ಯೂಸ್ ಅಂದ್ರೆ, ನೀವು ಎಲ್ಲಿಯಾದ್ರೂ ಹೋಗುವಾಗ ಬ್ರಷ್ ಇಡ್ಲಿಕ್ಕೋ, ಕಾಲ್ಗೇಟ್ ಇಡ್ಲಿಕ್ಕೋ, ಇಲ್ಲಾಂದ್ರೆ ಏನಾದ್ರು ಕ್ರೀಮ್, ಇಲ್ಲಾಂದ್ರೆ ಬ್ರಷ್, ಅಂದ್ರೆ ನಿಮ್ದು makeup ಬ್ರಷ್ ಇಡ್ಬೋದು. ನಾನು ಇದರಲ್ಲಿ ನನಗೆ ಫಾರಿನ್ ಇಂದ makeup ಬ್ರಷ್ ತಂದಿದ್ರು, ನಾನು ಅದನ್ನ ಇಟ್ಟಿದ್ದೀನಿ ಇದರಲ್ಲಿ. ನಾನು ತೋರಿಸ್ತೀನಿ ಇವಾಗ. ಇದು ನನಗೆ ಫಾರಿನ್ ತಂದದ್ದು ಬ್ರಷ್ ಇಷ್ಟು. ನಾನು ಬ್ಲಷ್ ಹಾಕ್ಲಿಕ್ಕೆ ಯೂಸ್ ಮಾಡ್ತೀನಿ ಬ್ರಷ್ ಅನ್ನು. ಮತ್ತೆ ಐಗೆ ಏನಾದ್ರು makeup ಏನಾದ್ರು ಸ್ವಲ್ಪ ಸಣ್ಣದಾಗಿ ಮಾಡ್ಬೇಕಿದ್ರೆ ಬ್ರಷ್ ಯೂಸ್ ಮಾಡ್ತೀನಿ. ಮತ್ತೆ ಏನಿಲ್ಲ, ಸಣ್ಣದ್ರಲ್ಲಿ ಅಷ್ಟೇ. ಅದಕ್ಕೆ ಕ್ಲೀನ್ ಆಗಿದೆ ಬ್ರಷ್ ಅಷ್ಟೇ. ನೆಕ್ಸ್ಟ್ ಆ ಒಂದು ಪಾರ್ಟ್ ಆಯ್ತು. ಇವಾಗ ಸೆಕೆಂಡ್ ಪಾರ್ಟಿಗೆ ಬರುವ ಒಂದು ಬೌಲ್. ಇದನ್ನ ನಾನು ಎಲ್ಲಿ ತಗೊಂಡದ್ದು? ಇದು ಯಾವ್ದು ಜಾತ್ರೆಯಲ್ಲಿ ಅನ್ಸುತ್ತೆ ತಗೊಂಡದ್ದು ನಾನು. ಅದು ಏನೋ ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತ ಹೇಳ್ತಿದ್ರು, ಅದಕ್ಕೆ ನಾನು ಈ ಬೌಲ್ ತಗೊಂಡೆ, ಏನಾದ್ರೂ ವೇಸ್ಟೇಜ್ ಇಡ್ಲಿಕ್ಕೆ ಆಗ್ತದಲ್ಲ ಅಂತ. ಸೊ ಇದ್ರಲ್ಲಿ ಏನಿದೆ ನೋಡುವ ಗೈಸ್, ಬನ್ನಿ. ಫಸ್ಟ್ ನಾನು ಎರಡು ಕ್ಯೂಟ್ ಕ್ಲಿಪ್ ತಗೊಂಡಿದ್ದೆ, ಅದನ್ನ ಇಟ್ಟಿದ್ದೀನಿ. ಇದು ಒಂದು ಈ ತರ ಎರಡು. ಇದನ್ನ ನಾನು ಲೋಕಲ್ ಶಾಪಲ್ಲಿ ತಗೊಂಡದ್ದಷ್ಟೇ, ನಮ್ದು ಹತ್ರ. ನೆಕ್ಸ್ಟ್ ಇದು ಹೊಸ ಬ್ರಷ್, ಇದಕ್ಕೆ ಕ್ಯಾಪ್ ಇದೊಂದಿದೆ, ನೀವು ನೆಕ್ಸ್ಟ್ ಯೂಸ್ ಮಾಡಲಿಕ್ಕೆ ಇದು. ನನ್ನ ಬ್ರಷ್ ಎಲ್ಲ ಹೋಯಿತು, ಅದಕ್ಕೋಸ್ಕರ ಈ ಥರ. ಇದನ್ನು ಕೂಡ ನಾನು ಮೆಶೋದಲ್ಲಿ ತಗೊಂಡದ್ದು. ಎಲ್ಲ ಬರೋದು, ಅದೆಲ್ಲ ನಿಂತ್ಕೊಳ್ಳೋದು ಅದೆಲ್ಲ ಆಗುತ್ತೆ, ಅದನ್ನ ಇದರಿಂದ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ನೋಡಿ ತಗೊಂಡದ್ದು ಇದನ್ನ. ತುಂಬಾ ಇಷ್ಟ ಆಯ್ತು, I love it. Next most important, ಇದು ಬೇಕೇ ಬೇಕು, ಪಿನ್. ಡ್ರೆಸ್ ಏನಾದರೂ ಹೋಯ್ತು, ಪಿನ್ is most important. ಇದನ್ನ ನಾನು ಕ್ಯಾರಿ ಮಾಡ್ತೀನಿ. ನೆಕ್ಸ್ಟ್ ಒಂದು ಹೇರ್ ಪಿನ್ ಸಣ್ಣದು.
ನೆಕ್ಸ್ಟ್ ನಿಮಗೆ ಇದು ಬೇಕು, ಕತ್ರಿ. ಏನಾದರೂ ಓಪನ್ ಮಾಡಲಿಕ್ಕಿದ್ರೆ ಅಥವಾ ಪ್ಯಾಕಿಂಗ್ ಓಪನ್ ಮಾಡಲಿಕ್ಕೆ ಇದು ಮೇನ್ ಅಂತ ನಾನು ಇಟ್ಕೊಂಡದಷ್ಟೇ. ನೆಕ್ಸ್ಟ್ ನಾನು ಮೊನ್ನೆ ಮೈಸೂರಿಗೆ ಆಡಿಷನ್ಗೆ ಹೋಗುವಾಗ ಒಂದು ಕಾಲ್ಗೇಟ್ ತಗೊಂಡಿದ್ದೆ. ನನಗಲ್ಲಿ ರೂಮಲ್ಲಿ ಇರಲಿಲ್ಲ ಅಂತ. ಅದು ಅದು ಇದೆ, ಇದು ಹಾಗೆ ಇದೆ. ಇದರಲ್ಲಿ ಕಾಲ್ಗೇಟ್ ಒಂದು, ಇದರಲ್ಲಿ ಕೂಡ ಒಂದು ಪೆನ್ ಇತ್ತು, ಒಂದು ರಬ್ಬರ್. ನೆಕ್ಸ್ಟ್ ಪಾಲಿಶ್ ಇದೆ. ನಾನು ನೋಡೇ ಇಲ್ಲ ಇದನ್ನ. ಯಾವಾಗ ತಗೊಂಡಿದ್ದು ನೆನಪಿಲ್ಲ. ಗ್ರೀನ್ ಕಲರ್ ಚೆನ್ನಾಗಿದೆ. ನೆಕ್ಸ್ಟ್ ಇದು ಯಾವುದು? ನಂದು ಟ್ರೈಪಾಡದ್ದು ಚಾರ್ಜರ್ ಅನಿಸುತ್ತೆ ಇದು. ಇದೆಲ್ಲ ಹಾಕಿಟ್ಟಿದ್ದೀನಿ. ಆಮೇಲೆ ಇಯರಿಂಗ್ಸ್. ನೆಕ್ಸ್ಟ್ ಇದು ಯಾವುದಕ್ಕೆ ಹಾಕಿದ್ದಂದ್ರೆ, ನಂದು ಮೈಸೂರು ಫಿನಾಲೆ ಇತ್ತು. ಅದಕ್ಕೆ ಡ್ರೆಸ್ಸಿಗೆ ನಾನೇ ಜ್ಯುವೆಲ್ರಿ ಎಲ್ಲ ಸೆಟ್ ಮಾಡಿದ್ದು. ಅದು ತುಂಬ ಚೆನ್ನಾಗಿ ಕಾಣಿಸ್ಲಿಕ್ಕೆಲ್ಲ ನಾನು ರೆಡಿ ಮಾಡಿದ್ದು ಜ್ಯುವೆಲ್ರಿದ್ದು. ಅದರದ್ದಿದು ಬೌಲಲ್ಲಿ ಹಾಕಿಟ್ಟಿದ್ದೆ ಅಷ್ಟೇ. ನೆಕ್ಸ್ಟ್ ಏನಿಲ್ಲ ಗೈಸ್, ಅಷ್ಟೇ ಅನ್ಸುತ್ತೆ. ಗೈಸ್, ಇಷ್ಟೆಲ್ಲ ಈ pouch ಇದೆ ಅಂತ ಅನಿಸ್ತಾ ನಿಮ್ಗೆ? ಅನಿಸ್ತಿದ್ಯಾ? ನೋಡಿ, ಎಷ್ಟೆಲ್ಲ ಇದೆ ಈ pouch. Guys, ನೋಡಿದ್ರ ನನ್ನ pouch ಏನೆಲ್ಲ ಇತ್ತು ಅಂತ? ಇವತ್ತಿನ vlog ಇದಾಗಿದೆ. ನನ್ನ pouch ಏನಿತ್ತು ಅದನ್ನ ನಾನು ತೋರಿಸ್ದೆ. ಕಬೋರ್ಡ್ ಇಂದ ತಂದು ಸೀದಾ ನಿಮ್ಗೆ ತೋರಿಸಿದೆ ಅಷ್ಟೇ. ಇವಾಗ ಕ್ಲೀನ್ ಕೂಡ ಆಯ್ತು ಇದು pouch ನಂದು. ವಿಡಿಯೋನ ನಾನು ಎಂಡ್ ಮಾಡುವ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬಾ thank you. ಹೀಗೆ ನೋಡ್ತಾ ಇರಿ ವಿಡಿಯೋನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ guys. Thanks for watching. Bye.